ಪ್ರಿಯ ವೀಕ್ಷಕರೇ, ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ನಾವು ಬರೀ ರೈತರ ಬೇಸಾಯ ಮಾತ್ರ ನೋಡಿದ್ರೆ ಸಾಲಲ್ಲ, ರೈತರ ಬದುಕನ್ನು ಕೂಡ ನೋಡಬೇಕು. ಪರೋಪಕಾರ, ಜನೋಪಯೋಗಿ ಕಾರ್ಯ, ಸಹಕಾರ ಮನೋಭಾವ ಅನ್ನೋದು ಇವತ್ತು ಕ್ಲೀಶೆಯಾಗಿರುವಂತಹ ಸಂದರ್ಭದಲ್ಲಿ, ಅಪವಾದ ಇವತ್ತಿನ ಕಾಲಘಟ್ಟದ ಸಂದರ್ಭದಲ್ಲಿ ರೈತರಿಗೆ ತನ್ನಲ್ಲಾದಂಥ ಕೈಲಾದಂಥದ್ದು ಸಹಾಯ ಮಾಡಿಕೊಂಡು ಸಹಕಾರವನ್ನು ಕೊಟ್ಕೊಂಡು ಅವ್ರಿಗಾಗಿ ಕಚೇರಿಗಳನ್ನ ಓಡಾಡಿ ತನ್ನ ಬೋರ್ವೆಲ್ ನೀರನ್ನು ಬೇರೆ ಜನಕ್ಕೂ ಬೇರೆ ರೈತರಿಗೂ ಅನುಕೂಲವಾಗಲಿ ಅಂಥೇಳಿ ಸುಮಾರು 10 ವರ್ಷದಿಂದ ನೀರನ್ನು ಹರಿಯಕ್ಕೆ ಬಿಟ್ಟಿದ್ದಾರೆ ಹಳ್ಳದಲ್ಲಿ. ಯಾಕೆಂದರೆ ಪ್ರಾಣಿ ಪಕ್ಷಿಗಳಿಗೆ ಬೇಸಿಗೆಯಲ್ಲಿ ನೀರಿಗಾಗಲಿ, ಜೊತೆಗೆ ಯಾರು ರೈತರು ಬೆಳೆಸ್ಕೊಳ್ಳುವಂಥವ್ರು ಬೆಳೆಸ್ಕೊಳ್ಳಿ ಅಂತೇಳಿ ತನಗಾಗಿ ಮಿಕ್ಕಿದ್ದ ನೀರನ್ನು ಹಳ್ಳದಲ್ಲಿ ಹರಿಸ್ಬಿಡ್ತಾರೆ. ಇಂಥ ರೈತರು ಇದ್ದಾರ ಅಂತ ಒಂದೊಂದೊಮ್ಮೆ ಇವತ್ತಿನ ಕಾಲದಲ್ಲೂ ನೆನೆಸ್ಕೋಬೇಕಾದಂಥ ಸಂದರ್ಭಗಳು. ಇದ್ರ ಜೊತೆಗೆ ರೆವಿನ್ಯೂ ಇಲಾಖೆಯಿಂದ ಹಿಡಿದು ಬೇರೆ ಬೇರೆ ಇಲಾಖೆಗಳಲ್ಲಿ ರೈತರ ಕೆಲಸಗಳಾಗಬೇಕಾದ್ರೆ ಅವ್ರಿಗಾಗಿ ನಮ್ಮ ಸಮಯವನ್ನು ಮೀಸಲಿಟ್ಟು ಮಾಡಿಕೊಡುವಂಥದ್ದು, ಏನನ್ನೋ ಅವರಿಂದ ಬಯಸದೆ ಮಾಡಿಕೊಡುವಂಥದ್ದು, ಇದೆಲ್ಲ ಎಲ್ಲೋ ಮರೀಚಿಕೆ ಅನ್ನುವಂಥ ಕಾಲದಲ್ಲಿ ನಾವಿದ್ದೀವಿ. ಅಂಥ ಒಬ್ಬ ರೈತ ಕುಟುಂಬದ ಯುವಕನನ್ನು ಹುಡುಕಿ ಒಂದು ಪತ್ರಿಕೆಯಲ್ಲಿ ವರದಿ ಮಾಡಿದರು. ಅಂಥ ಒಬ್ಬ ರೈತನ ಬಗ್ಗೆ ಇಂಟರ್ವ್ಯೂ ಮಾಡಿ ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ಅನ್ನೋ ಒಂದು ಆಸೆಯಿಂದ ಈ ಕೆಲಸವನ್ನು ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಜೊತೆಗೆ ಯಾರೆಲ್ಲ ನೋಡ್ತಾ ಇದ್ದೀರಿ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಇದುವರೆಗೆ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತೀನಿ. ಬನ್ನಿ ಸ್ನೇಹಿತರೆ, ಆ ಯುವಕನ ಬದುಕನ್ನು ನೋಡೋಣ. ಸರ್ ನಮಸ್ತೆ.
ಹಾಂ ನಮಸ್ತೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ನಂದೀಶ್ ಅಂತ, CK Nandish, Chamalapura,
ಯಾವ ತಾಲೂಕು ಸರ್?
ಮಂಡ್ಯ ತಾಲೂಕು, ಕೆರಗೋಡು ಹೋಬಳಿ,
ಕೆರಗೋಡು ಹೋಬಳಿ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ.
ಸರ್, ತಮ್ಮ ಮೂಲ ಕಸುಬು ಏನು ಸರ್?
ನಮ್ಮ ಮೂಲ ಕಸುಬು ವ್ಯವಸಾಯ.
ವ್ಯವಸಾಯ. ಏನೆಲ್ಲ ವ್ಯವಸಾಯಗಾರರ ಕುಟುಂಬದಿಂದ ಬಂದಿರುವಂಥವ್ರು?
ಹೌದು, ನಮ್ಮ ತಂದೆನೂ ವ್ಯವಸಾಯ, ನಮ್ಮ ತಾತ ಮುತ್ತಾತ ಎಲ್ಲ ವ್ಯವಸಾಯನೇ.
ಹ್ಞೂ
ನಾವು SSLC ಓದ್ತಾ ಇರ್ಬೇಕಾದ್ರೆ ನಮ್ಮ ತಂದೆ ಹಾರ್ಟ್ ಅಟ್ಯಾಕ್ ಆಗ್ತಿರೋದ್ರು, ದಸರಾ ರಜಾ ಟೈಮು.
ಹ್ಞೂ ಹಾಂ ಹ್ಞೂ
ಆಮೇಲೆ ನಾನು ಮುಂದುವರಿಸಲಿಲ್ಲ ಶಿಕ್ಷಣನ.
ಹ್ಮ್ ಹ್ಮ್
ನಮ್ಮ ಅಣ್ಣವ್ರನ್ನ ನೀವೇ ಓದಿ ಅಂದ್ಬಿಟ್ಟೆ.
ಹ್ಮ್.
ಹಂಗಾಗಿ ನಮ್ಮ ತಾಯಿ ಒಬ್ಬರೇ ಇದ್ರಲ್ಲ, ಹಂಗಾಗಿ ವ್ಯವಸಾಯನೇ ಆಯ್ಕೆ ಮಾಡ್ಕೊಂಡೆ.
ಹ್ಮ್.
ಮುಂದೆ ಹೋಗ್ಲಿಲ್ಲ ಓದಕ್ಕೆ.
ಹ್ಮ್ ಹ್ಮ್.
ಅಲ್ಲಿಂದ ಈಚೆಗೆ ಹೌದು.
ವ್ಯವಸಾಯನೇ ಮುಂದುವರ್ಸ್ಕೊಂಡು ಬಂದ್ರಿ. ಸರ್, ಏನೂ ಇಲ್ಲ, ತಮ್ಮ ಬಗ್ಗೆ ನಾನು ಈ ವಿಶೇಷವಾಗಿ ವಿಡಿಯೋ ಮಾಡಬೇಕು ಅಂತ ಆಸಕ್ತಿ ತೋರಿದ್ದನ್ನು ಯಾತಕ್ಕೆ ಅಂತ ಹೇಳಿದ್ರೆ, ನಿಮ್ಮ ಬಗ್ಗೆ ಪತ್ರಿಕೆಗಳಲ್ಲಿ ಬಂದಿತ್ತು ಲೇಖನ, ಅದನ್ನ ಓದಿದ್ದೆ.
ಹ್ಮ್. ಹ್ಮ್.
ಜನೋಪಕಾರಿಗೆ ಅನುಕೂಲವಾಗುವಂತೆಲ್ಲ ರೈತರಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ಜನೋಪಕಾರಿಗಳಲ್ಲಿ ಜೀವನನ ಮುಡುಪಾಗಿ ಇಟ್ಟಿದ್ದಾರೆ ಅನ್ನುವಂಥ ಲೇಖನ ಎಲ್ಲ ಬಂದಿತ್ತು.
ಹೌದು.
ಅದರಿಂದ ನಾನು ಕುತೂಹಲ ಮತ್ತು ಆಸಕ್ತಿಯಿಂದ ನಾಲ್ಕು ಜನಕ್ಕೆ ಗೊತ್ತಾಗಲಿ ತಮ್ಮ ಕಾರ್ಯಗಳು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಲ್ಲಿ ಬಂದಿದ್ದೀನಿ ಸರ್. ಸರ್, ವಿಶೇಷವಾದಂಥ ಆಸಕ್ತಿ ಮತ್ತು ಬೇರೆ ರೀತಿ ಜನೋಪಕಾರಿ ಕೆಲಸಗಳು ತಮ್ಮಿಂದ ಆಗ್ತಾ ಇರ್ತಕ್ಕಂಥದ್ದು ರೈತರಿಗೆ ಏನು ಅಂತ ಸ್ವಲ್ಪ ಹೇಳಿ.
ಅದು ನಾನು ಶಾಲೆ ಬಿಟ್ಟ ಮೇಲೆ ನಮ್ಮದು ಯಾವುದೇ ಒಂದು ಬೋರು ಗದ್ದೆಗೆ ಇರಲಿಲ್ಲ.
ಹ್ಮ್.
ಹಾಗಾಗಿ ಫಸ್ಟು ಅದೆಲ್ಲ ನೀರು ಏನು ಅನುಕೂಲ ಬೇಕು ನೀರಾವರಿಗೆ ಅದೆಲ್ಲ ಮಾಡ್ಕೊಂಡೆ.
ಹ್ಮ್.
ಆಮೇಲೆ ನಮ್ಮ ಮನೇಲಿ ಹೆಚ್ಚಿಗೆ ವ್ಯವಸಾಯದ ಉಪಕರಣಗಳೇ ಇರಲಿಲ್ಲ, ಒಂದು ಗುದ್ಲಿ, ಕೋಲ್ ಗುದ್ಲಿ ಎಲ್ಲ.
ಹ್ಮ್ ಹ್ಮ್.
ಆಮೇಲೆ ಒಂದೊಂದು ಒಂದೊಂದು ಎಲ್ಲ ಕಲೆಕ್ಟ್ ಮಾಡ್ಕೊಂಡು, ಆಮೇಲೆ ನಮ್ಮ ರೈತರು ಇತ್ತೀಚೆಗೆ ಏನು ಮಾಡ್ಬಿಡ್ತಾ ಇದ್ರು, ಸುಮಾರು ಚೆನ್ನಾಗಿರುವಂಥ ಸಲಕರಣೆಗಳನ್ನೇ ತಗೊಂಡೋಗಿ ಗುಜ್ರಿ ಕೊಟ್ಬಿಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಆಗ ನಾನು ಯಾವಾಗಾರು ವಾರಕ್ಕೆ ಒಂದ್ಸತಿ ಮಂಡ್ಯ ಕಡೆ ಹೋದಾಗ ಅಲ್ಲಿ ನೋಡಿದಾಗ ಚೆನ್ನಾಗಿರೋ ಗುದ್ಲಿ, ಕೋಲ್ ಗುದ್ಲಿ ಎಲ್ಲ ಅಲ್ಲೇ ಬಿದ್ದಿವೆ ಗುಜ್ರಿನಲ್ಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವರು ಎಲ್ಲನ್ನ ತೆಗೆದು ಕೆಚ್ಚಿ ಲಾರಿಗೆ ತುಂಬ್ತಿದ್ರು.
ಹ್ಮ್ ಹ್ಮ್.
ಆಗ ಏನು ಮಾಡಿದೆ, ಎಲ್ಲ ಒಂದೊಂದು ಒಂದೊಂದು ಕಲೆಕ್ಟ್ ಮಾಡಿದೆ. ಹೋದಾಗೆಲ್ಲ ಒಂದೊಂದು ರೌಂಡ್ ವಿಸಿಟ್ ಕೊಡದೆ ಅವ್ರಿಗೆ ಹೇಳ್ದೆ, ಈ ಥರ ಗುದ್ಲಿಗಳಿದ್ರೆ ಎತ್ ಮಡಗಿರಿ ಸೈಡ್ಗೆ, ನಾನು ಬಂದು ತಗೊಳ್ತೀನಿ ಅಂತ ಒಂದೆರಡು ಕಡೆ ಹೇಳಿದೆ.
ಹ್ಮ್. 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 ಒಟ್ಟಿನಲ್ಲಿ ಗ್ರಾಮದಲ್ಲಿ ಜನಗಳಿಗೆ ಉಪಯೋಗ ಬರುವಂತ ಪದಾರ್ಥಗಳೇನಿರ್ತವೆ ಅದನ್ನೆಲ್ಲ ನೀವು ಎತ್ತಿಡಿಸ್ತಾ ಬಂದ್ರಿ.
ಎತ್ತಿಡಿಸ್ತಾ ಬಂದೆ. ಅದು ಒಂದೊಂದು ಒಂದೊಂದು ಕಲೆಕ್ಟ್ ಮಾಡಿ ಇಲ್ಲಿ ನಮ್ಮ ಅಕ್ಕಪಕ್ಕದವ್ರು ಬಂದು ಕೇಳ್ತಾರೆ, ಒಂದು ಗುದ್ಲಿ, ಕೋಲ್ ಗುದ್ಲಿ, ಕುಡ್ಲು, ಒಂದು ಸ್ಪ್ಯಾನರ್ನು ಕೇಳ್ತಾರೆ.
ಹ್ಮ್. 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 ಹ್ಮ್ ಹ್ಮ್.
ಎಲ್ಲ ಈ ಪ್ರತಿಯೊಂದು ನಮ್ಮ ಹತ್ರ ಸಿಗ್ತದೆ.
ಹ್ಮ್.
ಹಂಗಾಗಿ ಕೊಡ್ತೀನಿ, ಅವ್ರು ಕೊಡುವಾಗಲೇ ಹೇಳ್ತೀನಿ, ನಿಮ್ಮ ಕೆಲಸ ಮುಗ್ದೇಟ್ಗೆ ರಿಟರ್ನ್ ತಂದು ಕೊಟ್ಬಿಡಿ ಅಂತ.
ಹ್ಮ್ ಹ್ಮ್.
ಅವರು ಹಂಗೆ ತಂದು ಕೊಡ್ತಾರೆ, ಯಾರು ಏನು ಮಡಿಕೊಂಡಿಲ್ಲ ಇಲ್ಲಿ ಗಂಟನೂ.
ಹ್ಮ್. ಹ್ಮ್ ಹ್ಮ್. ಈಗ ನೀವು ಜನಗಳಿಗೆ ಗ್ರಾಮದಲ್ಲಿ ಉಪಯೋಗ ಬರ್ತಕ್ಕಂಥ ಯಾವ್ಯಾವ ಸಲಕರಣೆಗಳನ್ನ, ಪದಾರ್ಥಗಳನ್ನ ನೀವು ಸಂಗ್ರಹಿಸಿಟ್ಟಿದ್ದೀರಿ ಸರ್?
ನಾವು ಆ ಏಳಕ್ಕಿಂತ ಒಂದ್ಸತಿ ನೀವೇ ಪ್ರದರ್ಶನ ಮಾಡ್ಬಿಡಿ. ಅವು ಏಳಕ್ಕೆ ಹೋದ್ರೆ ಅದು ಮುಗಿದೇ ಇಲ್ಲ, ಅಷ್ಟು ಇಂಥದ್ದು ಇಲ್ಲ ಅನ್ನಂಗಿಲ್ಲ.
ಈಗ ಇಲ್ಲಿ ನಾವು ನೋಡ್ತಾ ಇದ್ದೀವಿ ಪ್ರತಿಯೊಂದು ತರದ ಕುಡ್ಲುಗಳಿಂದ ಹಿಡಿದು.
ನೋಡಿ, ಇದು ನಮಗೆ ಗುದ್ಲಿ, ಕೋಲ್ ಗುದ್ಲಿಗೆ ಕಾವು ಹಾಕೊಳ್ಳೋಕೆ ಇದು ಬಾಚಿ ಅಂತ, ಅದು ವರದಿ ನಾನೇ ಹಾಕೋದು ಇದು.
ಹಾ ಹಾ. ಹಾ ಹಾ
ಅಂದ್ರೆ ಈಗ ನನ್ಗೆ ಈ ಗದ್ದೆ ಹತ್ರ ಕೆಲಸ ಇಲ್ಲ ಅಂದಾಗ ಕಾಲಹರಣ ಮಾಡೋದ್ ಬದಲು ಇದನ್ನ ತಗೊಂಡು ಮನೆ ಹತ್ರ ಏನಾರು ಒಂದು ವರ್ಕ್ ಮಾಡ್ತಾನೆ ಇರ್ತೀನಿ ಅದು.
ಹ್ಮ್ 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 ಹ್ಮ್
ಅದಾಯ್ತಾ? ಅದಾದ್ಮೇಲೆ ಇದು ನೋಡಿ, ಇದು ನಾನು 89 88ರಲ್ಲಿ
ಹ್ಮ್. ಅವಾಗ ಹಿಂದೆ ಸೈಕಲ್ ಹೊಡೆಯೋ ಪಂಪು ಅಂತ.
ನನ್ಗೆ ಸೈಕಲ್ ತಗೊಂಡಿದ್ರು ನಮ್ಮ ತಂದೆ. ನಾ ಕಿಲಾರ್ ಸೇರ್ಕೊಂಡ್ನಲ್ಲ 88ನೇ ಇಸ್ವಿಲಿ, ಅದೇ ಸ್ಕೂಲ್ಗೆ, ಹೈಸ್ಕೂಲ್ಗೆ.
ಹಾ. ಹ್ಮ್ ಹ್ಮ್.
ಅದು ಇವತ್ತು ರನ್ನಿಂಗ್ ಅಲ್ಲಿ ಐತೆ ಇದು ಪಂಪ್, ಇದು ಸೈಕಲ್ಲು ಐತೆ.
ಹೌದಾ? ಹಾ ಹಾ ಹಾ.
ಅದಾಯ್ತು. ಅದಾದ್ಮೇಲೆ ಇವೆಲ್ಲ ಕುಡ್ಲುಗಳು.
ಕುಡ್ಲುಗಳು.
ಕುಡ್ಲುಗಳು ಮೊನ್ನೆ
ಇದೇನು ಇಷ್ಟೊಂದು ಸಂಗ್ರಹಿಸಿಟ್ಟಿದ್ದೀರಲ್ಲ ಸರ್ ಕುಡ್ಲುಗಳನ್ನ?
ಕುಡ್ಲುಗಳು ಅಂದ್ರೆ ಈಗ ಒಂದ್ 4 ಇದ್ದು ಅಂತ ಇಟ್ಕೊಳ್ಳಿ, ಅದನ್ನ ಇಲ್ಲಿ ಕುಲ್ಮಿಯವ್ರ ಪ್ರಾಬ್ಲಮ್, ಒಂದ್ 4 ತಟ್ಸಿ ಅದನ್ನ ನಾವು ಅರ್ಥ ಕಡಿಮೆ ಆದ ಮತ್ತೆ ಹೋಗ್ಬೇಕು.
ಹ್ಮ್ ಹ್ಮ್. ಹಾ.
ಆಗ ನಾನೇನ್ ಮಾಡ್ತೀನಿ, ಒಂದ್ ಸತಿ ಒಂದ್ 20 ಕುಡ್ಲನ್ನ ಕುಲ್ಮೆಗ ತಟ್ಟಿಸಿ ಮಡಿಕಂದ್ರೆ ಒಂದ್ ಅವೇ 6 ತಿಂಗಳ ಗಂಟೆ ಆಯ್ತದೆ.
ಹ್ಮ್. ಹಾ ಹಾ
ಆಮೇಲೆ ಇಲ್ಲಿ ಕೇಳಿದವ್ರಿಗೂ ಕೊಡ್ತೀವಲ್ಲ, ಯಾವುದೇ ಒಂದ್ ಬಾಡಿಗೆ ಇಲ್ಲ,
ಹಾ ಹಾ. ನೀವೇ ನಿಮ್ಮ ದುಡ್ಡೆಲ್ಲ ತಟ್ಸಿ ಕುಲ್ಮೆಯಿಂದ ಎಲ್ಲ ಹದ ಮಾಡಿ ಇಟ್ಟಿರ್ತೀರಿ.
ಮಡಗಿರ್ತೀವಿ, ಇದು ಇಟ್ಟಿರ್ತೀವಿ.
ಹ್ಮ್. ಅವರು ರೈತರು ತಗೊಂಡೋಗಿ ಬಳಸ್ಕೊಂಡು ತಮ್ಮ ಕಾರ್ಯ ಆದ್ಮೇಲೆ ತಂದು ನಿಮಗೆ ವಾಪಸ್ ಮಾಡ್ತಾರೆ.
ಅದಾದ್ಮೇಲೆ ಹೌದು,
ಅವಾಗ ಜೋಪಾನ ವಾಪಸ್ ಮಾಡಿದ ಮತ್ತೆ ಸಂಗ್ರಹಣೆ ಮಾಡಿ ಇಟ್ಟು ಬೇಕಾದಂಥವ್ರಿಗೆ ನೀವು ಕೊಡ್ತೀರಿ.
ಅದೊಂದು.
ಹ್ಮ್.
ಇದ್ ನೋಡಿ, ಇದು ಅಲ್ಲಿ ಒಂದು 10 ವರ್ಷದಿಂದ ನಾನೇ ಕೂತ್ಕೊಂಡು ಇದು ರಾಗಿ ಒಂದ್ರಿ ಅಂತ ನಾನೇ ಮಾಡ್ಕೊಂಡೆ ಇದು.
ಹಾ ಹಾ ಹಾ.
ಹಂಗಾಗಿ ಇದನ್ನು ತಗೊಂಡು ಹೋಗ್ತಾ ಇರ್ತಾರೆ.
ಇದನ್ನು ತಗೊಂಡು ಹೋಗ್ತಾರೆ.
ಹೌದು.
ಹಾ.
ಅದಾದ್ಮೇಲೆ ಇವೆಲ್ಲ ನೋಡಿ, ಅವು ಸಣ್ಣ ಪುಟ್ಟ ನಟ್ಟು ಬೋಲ್ಟು ಅವನು ಏನೋ ಮಡಗಿದೀನಿ ಕಲೆಕ್ಟ್ ಮಾಡಿ, ಅದು ಯಾವ ತರದ್ ಬೇಕು ಎಲ್ಲ ಸಿಗ್ತದೆ ಇದು ನಟ್ಟು ಬೋಲ್ಟು.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಅದು ಕೆಲವರು
ಇಲ್ಲಿಗೆ ಎಲ್ಲ ರೀತಿ ಜನಗಳಿಗೆ ಸಮಯದಲ್ಲಿ ಉಪಯೋಗ ಬರುವಂತ ಪದಾರ್ಥಗಳನ್ನೆಲ್ಲ ಇಟ್ಟಿದ್ರಿ. ಇವು ಮನೆ ಕಟ್ಟೋದಕ್ಕೆ ಬಳಸುವಂತ ಕರಣಿ ಮೇಸ್ತ್ರಿ ಸಾಮಾನುಗಳು ಇವೆಲ್ಲ.
ಕರಣಿಗಳು ಇವೆಲ್ಲ.
ಹಾ.
ಇದು ನೋಡಿ, ಇದು ನಾವ್ ಯಾವುದೇ ಒಂದು ಕುಡ್ಲೆಯಲ್ಲಿ ಒಂದು ಕೋಲ್ಗುದ್ಲಿಗಳು ಮಾಡಿಸ್ಬೇಕು ಅಂದ್ರೆ ಈ ತರ ಪ್ಲೇಟ್ಗಳಲ್ಲೇ ಮಾಡಿಸ್ಬೇಕು.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಇತ್ತೀಚೆಗೆ ಬರ್ತಾರಲ್ವಾ ಒಂದು ಆಟೋದಲ್ಲಿ ಹಾಕೊಂಡು, ಅಲ್ಲಿ ತಗೋಕೆ ಹೋಗ್ಬೇಡಿ.
ಹಾ ಹಾ. ಹ್ಮ್.
ಅವು ಕಬ್ಬಣದಲ್ಲಿ ಪ್ಲಾಟ್ಗಳಲ್ಲಿ ಮಾಡೋವು. ಈ ಪ್ಲೇಟ್ಗಳಲ್ಲಿ ಮಾಡುವಂತೆವು ಗಟ್ಟಿಯಾಗೂ ಇರ್ತದೆ, ಅರ್ಥನೂ ಇರ್ತದೆ.
ಹಾ ಹಾ ಹಾ. ಹ್ಮ್. ಅರ್ಥನೂ ಇರ್ತದೆ, ಗಟ್ಟಿನೂ ಇರುತ್ತೆ.
ನಾವ್ ಏನ್ ಮಾಡ್ತೀವಿ ಇವೆಲ್ಲ ನೋಡಿ, ನಾವು ಆ ಕಡೆ ಹೋದಾಗ ಪ್ಲೇಟ್ ತಂದು ಸ್ಟಾಕ್ ಮಡಿಕೊಂಡಿರ್ತೀವಿ ಈ ತರ.
ಹ್ಮ್ ಹ್ಮ್ ಹ್ಮ್.
ಅದಾದ್ಮೇಲೆ ಇದೆಲ್ಲ ಇದು ತೊಟ್ಲು, ಇದು ಅವಾಗ
ಹಾ ಹಾ. ಹಿಂದೆ ಬುಡಿ ಮನೆಗಳಲ್ಲಿ ಉಪಯೋಗ ಬರ್ತಿದ್ದಂಥವು. ಹ್ಮ್.
ಅದೊಂದು. ಇಲ್ಲಿ ಈ ಕಡೆ ಬನ್ನಿ,
ಇವೆಲ್ಲ ಇವೆ ಚಿಕ್ಕ ಪುಟ್ಟ ಎಲೆಕ್ಟ್ರಿಕಲ್ ಐಟಮ್ ಸಾಮಾನುಗಳದ್ದು ಇವೆಲ್ಲ, ವೈರಿಂಗ್ ಸಂಬಂಧಪಟ್ಟಂಥವು ಇವೆಲ್ಲ.
ಇದು ವೈರಿಂಗ್ಗಳು ಅದು. ಹೌದು.
ಇವನ್ನೆಲ್ಲ ಬೇಕಾದ್ರೆ ರೈತರಿಗೆ ಅನುಕೂಲ ಆಗಲಿ ಅಂತ ಇಟ್ಟಿದ್ದೀರಿ.
ಹಂಗೂ ಕೆಲವರು ಈ ನಾವು ಈ ಪಕ್ಕದಲ್ಲಿ ಒಂದು ಮನೆ ಕೆಲಸ ನಡೀತಾ ಇತ್ತು, ಅವ್ರು ತೂಗುಂಡಿಲ್ಲ ಅಂದ್ರೆ ಅದನ್ನು ಕೊಟ್ಟಿರ ಅವ್ರಿಗೆ.
ಹಾ ಹಾ. ತೂಗುಣ್ಣು ಕೊಡ್ತೀರಿ. ಹಾ. ಹ್ಮ್ ಹ್ಮ್.
ಅದು ವ್ಯವಸಾಯಕ್ಕೊಂದೇ ಅಂತಲ್ಲ, ಪ್ರತಿಯೊಂದು ಇರ್ತದೆ ಅಲ್ಲಿ.
ಹಾ ಹಾ. ಪ್ರತಿಯೊಂದು ಸಹ ವ್ಯವಸಾಯ ಅಷ್ಟೇ ಮಾತ್ರ ಅಲ್ಲ, ನಿತ್ಯ ಬಳಕೆಗೆ ಏನೇನು ಬೇಕಾಗ್ತವೆ ಅಂಥದ್ನೆಲ್ಲ ಜೋಡಿಸಿಟ್ಟಿದ್ದೀರಿ.
ಹೌದು. ಇದ್ ನೋಡಿ ಈ ಕಡೆ.
ಹ್ಮ್.
ಏನು ಬರ್ಲಿಂದ ಹಿಡಿದು ಎಲ್ಲ ಕಲೆಕ್ಟ್ ಮಾಡಿದಿರಲ್ಲ ಸರ್?
ಬರ್ಲು ಐತೆ.
ಹ್ಮ್. ಬಕೆಟ್ಗಳಿಂದ ಹಿಡಿದು ಕೊಡ್ತೀರಲ್ಲ?
ಕೊಡ್ತೀವಿ. ಅದು ಬಕೆಟು, ಇದು ಗುದ್ಲು.
ಹಾಂ. ಇದೇ ಇಷ್ಟೊಂದು ಗುದ್ಲಿಗಳನ್ನೆಲ್ಲ ಸಂಗ್ರಹಣೆ ಮಾಡಿಟ್ಟಿದ್ದೀರಿ.
ಅಂದ್ರೆ ಎಲ್ಲ ಈಗ ನಾವು ಒಂದು ಹೊಸ ಗುದ್ಲಿ ತಂದು ಕೆಲವನ್ನ ಮಾಡೋಕ್ಕಾಗಲ್ಲ. ಒಂದು ತೇವ್ರಿಗೆ ಸವರ್ಬೇಕು ಅಂದ್ರೆ ಹೊಸ ಗುದ್ಲಿ ಆಗಲ್ಲ, ಅದಕ್ಕೋಸ್ಕರ ಸವದಿರ್ಬೇಕು.
ಹ್ಮ್ ಹ್ಮ್
ಹಂಗಾಗಿ ಈ ಉದಾಹರಣೆಗೆ ಇಲ್ಲೇ ನೋಡಿ, ಇದು ಯಾವ್ದಾರ ಧೂಳ್ ನಂಗಿರೋದ ಮುರುಳು ತರ ಎಳಿಬೇಕು ಅಂದ್ರೆ ಈ ದೊಡ್ಡ ಗುದ್ಲಿ ಎಳಿತೀವಿ.
ಹ್ಮ್ ಹ್ಮ್. ಇದೇನು ಈಗ ಬೇರೆ ಬೇರೆ ತರ ಶೇಪಲ್ಲಿವೆ ಒಂದೊಂದು.
ಒಂದು ಇದು ನೋಡಿ,
ಯಾವ ಯಾವ್ದು ಯಾವ್ಯಾವ ಶೇಪ್ದು ಯಾವ್ಯಾವ್ದಕ್ಕೆ ಬಳಕೆ ಬರುತ್ತೆ ಇದು?
ಇದು ಧೂಳ್ ನಂಗೆ ಏನಾರ ಇದ್ರೆ ಅದು ಒಂದು ಗೊಬ್ಬರ ಗದ್ದೆ ಹೊಡಿತೀವಲ್ಲ, ಧೂಳ್ ನಂಗಿದ್ರೆ ಒಂದೇ ಸತಿ ಇದು ಒಂದ್ ಎರಡು ಮೂರು ಇದೆಲ್ಲ ಎಳ್ಕೋಬಹುದು ಒಂದೇ ಸರಿಗೆ.
ಹ್ಮ್ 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 ಹ್ಮ್
ಅದಾದ್ಮೇಲೆ ಇದು ನಾವೇನಾರ ಈಗ ಮನೆ ಹತ್ರ ಗದ್ದೆ ಹತ್ರ ಹೊಸಿ ತೋಡ್ಬೇಕು ಪೈಪ್ ಹಾಕೋಕೆ ಅಂದ್ರೆ ಇಷ್ಟೇ ಆಗ್ಲು ತೋಡ್ಕೋಬೋದು.
ಹ್ಮ್. ಚಿಕ್ಕ ಚಿಕ್ಕ ಗುಂಡಿಗಳು ಪೈಪ್ ಹಾಕುವಂಥದ್ದನ್ನ ಆ ಗುಂಡಿಗಳು ತೆಗಿಯಕ್ಕೆ ಬಳಸುವಂತ ಆಧಾರ ಅದು.
ಇದು ಚಿಕ್ಕದಿದು. ಇದು ನೋಡಿ,
ಇದು ಗದ್ದೆ ಕೆಲಸಗಳಿಗೆ ಬೇಕಾಗಿರುವಂತ.
ಇವೆಲ್ಲ ಮುರುಳು ಏನಾರ ನಾವು ಮರಳು ಅದು ಇದು ತುಂಬಕ್ಕೆ ಗೊಬ್ಬರಕ್ಕೆ ಈ ತರ ಗುದ್ಲಿ.
ಹ್ಮ್ ಹ್ಮ್
ಇದು ತೇವ್ರಿ ಸವರ್ಬೇಕು ಅಂದ್ರೆ ಈ ತರ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗ ಕೆಲವ್ರ ಕೈಲಿ ಅದು ಸಾವಿರಕ್ಕೆ ಆಗದವ್ರು ಆಯುಧ ಚೆನ್ನಾಗಿದ್ರೆ ಒಂದಷ್ಟು ಕೆಲಸ ಫಾಸ್ಟಾಗಾರ ಮಾಡ್ತಾರೆ ಅವರು ಲೇಬರ್ಗಳು.
ಹ್ಮ್. ಹೌದೌದು. ಹಾ.
ಇವತ್ತು ಆಯುಧನೇ ಚೆನ್ನಾಗಿಲ್ಲ ಅಂದ್ರೆ ಮಾಡಕ್ ಬರಲ್ಲ ಅವರು.
ಹ್ಮ್ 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 ಹ್ಮ್.
ಅದಾಯ್ತಾ. ಇದು ನಾವು ಸಣ್ಣ ಪುಟ್ಟ ತೆಂಗಿನ ಸೊಸೆ ಅದು ಇದು ತೋಡ್ಬೇಕು ಅಂದ್ರೆ ಇದು ಕಾವು ತುಂಡ ಹಾಕೊಂಡು ಪಂಟ್ ಗುದ್ಲಿ ಅಷ್ಟೇ ಆಗ್ಲು ಗುಂಡಿ ತೋಡ್ಬೋದು.
ಈ ಪಂಟ್ ಗುದ್ಲಿ. ಹ್ಮ್ ಹ್ಮ್. ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗ ಆಗುವಂತ ಆಯಾ ತರದ ಗುದ್ಲಿಗಳನ್ನೇ ಸಪ್ರೇಟ್ ಮಾಡಿ ಇಟ್ಟಿದ್ದೀರಿ.
ಇದು ನೋಡಿ, ಇದು ಕೋಲ್ ಗುದ್ಲಿ.
ಹೋಲ್ ಗುದ್ಲಿನ ಇದು? ಹ್ಮ್.
ಈ ಗದ್ದೆಯಲ್ಲಿ ಇದ್ ಬಿದ್ದಿರ್ತದೆ ನೋಡಿ ಪಿಗ್ ಪೈರ್ ನಡುಕೆ, ಈ ತರ ದೊಡ್ಡದೇ ಬೇಕಾಗ ಗುಂಡಿ ಹೊಡಿಕೆ ಪೈರ್ ಕೀಳಕ್ಕೆ.
ಹಾ ಹಾ ಹಾ. ಹ್ಮ್
ಅದು ಬಿಟ್ರೆ ಇವೆಲ್ಲ ಸಣ್ಣ ಪುಟ್ಟವು ಪೈರು ಕಳೆ ತೆಗಿಕೆ ಇದು.
ಹ್ಮ್ ಹ್ಮ್
ಅದು ಬಿಟ್ರೆ ಈಗೆಲ್ಲ ದೊಡ್ಡ ಕೈಲಿ ಎತ್ತಕ್ಕೂ ಹೋಗಲ್ಲ, ಮಾಡೋಕ್ಕೂ ಆಗಲ್ಲ.
ಹ್ಮ್
ಇವು ಅಷ್ಟೇ ಕೈಲೇ ಇದು ಮಾಡ್ಕೊಂಡು ಹೋಗೋದು. ಅದಕ್ಕಿಂತ ಚಿಕ್ಕದೈತೆ ಇದು.
ಹ್ಮ್ ಹ್ಮ್.
ಎಲ್ಲ ಕೊಡ್ಲಿ ಚಿಕ್ಕವು,
ಇವೆಲ್ಲ ಕೊಡ್ಲಿ ಮರಗೆಲ್ಲ ಮರ ಕತ್ತರಿಸುವಂಥವು ಇವು.
ಮರ ಕತ್ತರಿಸುವಂಥವು.
ಹ್ಮ್.
ಅದು ಪ್ಲೇಟ್ ಕೊಡ್ಲಿ. ಇದು ಮರ ಸಿಗಿತ ಹಿಂಗೆ ನಾವು ಹೊಡಿತಿದ್ವಲ್ಲ ನೋಡೋದು, ಇದು ಸೌದೆ ಸಿಗಿಕದು.
ಹಾ ಹಾ, ದೊಡ್ಡ ಕೊಡ್ಲಿ ಅಂತಿದ್ದು. ಹ್ಮ್ ಹ್ಮ್. ಇದೆಲ್ಲ ಏನಕ್ಕೆ ಸರ್ ಇವು?
ಇದು
ಬಾಚಿ ಹಂಗಿರೋವು ಇವೆಲ್ಲ?
ಇದು ಈ ನಾವು ಭತ್ತ ಎಲ್ಲ ಕಳಗದಲ್ಲಿ ಒಕ್ಕಣೆ ಮಾಡಿದಾಗ
ಹಾ ಹಾ.
ಅದ ಹುಲ್ಲೆಲ್ಲ ಗುಡ್ಸ್ಕೊಳಕ್ಕೆ ಅಂದ್ಬಿಟ್ಟು ನಾನು ಫ್ರೀ ಟೈಮಲ್ಲಿ ಕೂತಿದ್ದಾಗ ಇವೆಲ್ಲ ಮಾಡ್ಕೊಂಡವು.
ಭತ್ತ ಒಕ್ಕಣೆ ಮಾಡಿದಾಗ ಹುಲ್ಲನ್ನ ಎಳ್ಕೊಳ್ಳೋದಕ್ಕೆ.
ಆ ಹುಲ್ಲನ್ನ ಹಿಂಗೆ ಎಳ್ಕೊಳಕ್ಕೆ ಅಂದ್ಬಿಟ್ಟು ಫ್ರೀ ಇದ್ದಾಗ ನಾನು ಮನೆ ಹತ್ರನೇ ಕೂತ್ಕೊಂಡು ಮಾಡ್ಕೊಂಡವು ಅವು.
ಹಾ, ಮಾಡ್ಕೊಂಡು.
ಅದು ಕೊಳಗ ಮೊರ ಅದು.
ಕೊಳಗ ಮರಗಳಿವು.
ಆ ಚಿಕ್ಕದು ದೊಡ್ಡದು ಆ ಥರ.
ಈ ಥರ ಎಲ್ಲ ಮಾಡ್ಕೊಂಡಿದ್ದೀರಿ.
ಅದು ಬಿಟ್ರೆ ಇಲ್ಲಿ
ಇವು ಸ್ಪ್ಯಾನರ್ಗಳಿಂದ ಹಿಡಿದು ಪ್ರತಿಯೊಂದು
ಪ್ರತಿ ಒಂದು ಸಿಗ್ತದೆ. ಇಲ್ಲ ಐತೆ ನೋಡಿ, ಇದಾಗ
ಎಲ್ಲ ಸೈಜ್ದು ಸ್ಪ್ಯಾನರ್ ಸಿಗುತ್ತೆ.
ಈಗ ಅಲ್ಲಿ ಪೈಪ್ ಹೊಡೆದೋಯ್ತು ಅಂದ್ರೆ ಬ್ಲೇಡ್ಗಳು ಐತೆ.
ರಿಂಗ್ ಸ್ಪ್ಯಾನರ್ ಇದೆ, ಆಕ್ಸಾ ಬ್ಲೇಡ್ಗಳಿವೆ,
ಇವಿಷ್ಟು ನೋಡಿ, ಇದೆಲ್ಲ ಆಕ್ಸಾ ಬ್ಲೇಡ್ ಸಂಗ್ರಹ ಇದೆ.
ಸುತ್ತಿಗೆ, ಎಲ್ಲ ಥರದ ಸುತ್ತಿಗೆಗಳಿವೆ. ಇವೆಲ್ಲ ಏನು ಕಳೆ ತೆಗೆಯೋ ಬಾಚಿನ ಸರ್ ಇವು?
ಇವು ಈಗ ಬಾಜಿ ತರ ಕಳೆ ಇದ್ ಮಾಡೋದಕ್ಕೆ ಇದು
ಬಾಚಿ ಕಳೆ ಇದು ಮಾಡೋಕೆ ತೆಗೆಯುವಂಥದ್ದು.
ಇದೆಲ್ಲ ಐತೆ.
ಹ್ಮ್ ಹ್ಮ್ ಹ್ಮ್. ಇವು ಮರಗೆಲಸದ ಉಳಿ, ಉಳಿಗಳು, ಆಕ್ಸಾ ಬ್ಲೇಡು.
ಹುಳಿಗಳು ಅವೆಲ್ಲ ಅವು.
ಇವು ಹರ,
ಹಾರಗಳು ನಾವು ಕುಡ್ಲು ಒಂದ್ ಸ್ವಲ್ಪ ಅರ್ಥ ಕಡಿಮೆ ಆದ್ರೆ
ಅರ್ಥ ಕಡಿಮೆ ಇದ್ರೆ ಮಾಡ್ಕೊಳ್ಳುವಂಥವು. ಇವೆಲ್ಲ ಅದಕ್ಕೆ ಸಂಬಂಧಪಟ್ಟವೆ ಇವು. ಇವೆಲ್ಲ ಆಚಾರ ಸಾಮಾನುಗಳು.
ಅಲ್ಲ, ಅವು ಈಗ ನಾವು ಈಗ ಸಣ್ಣ ಪುಟ್ಟದಕ್ಕೆ ಈಗ ಹೋಗಿ ನಾವು ಅವ್ರನ್ನ ಕರ್ಕ ಬರೋಕ್ ಆಗಲ್ಲ, ಅವ್ರು ಬರೋದು ಇಲ್ಲ.
ಹಾಂ ಹಾಂ
ಯಾವ್ದಾದ್ರು ದೊಡ್ಡ ಕೆಲಸ ಇದ್ರೆ ಅವ್ರು ಬರೋದು.
ಹಾಂ
ಹಂಗಾಗಿ ನಮ್ ಕೈಲಾಗುವಂತೆ ನಾವೇ ಮಾಡ್ಕೋಬೋದಲ್ವಾ ಸಾಮಾನುಗಳಿದ್ರೆ, ಅಷ್ಟೇ ಉದ್ದೇಶ, ಇನ್ನೇನಿಲ್ಲ.
ಹಾಂ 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 ಹಾಂ. ಅದೇ ಈಗ ಮನೆ ಕೆಲಸ ಮಾಡುವಂಥ ಬಡಗಿ ಕೆಲಸದವರು ಕಡಿಮೆ ಆಗ್ಬಿಟ್ಟಿದ್ದಾರೆ, ಕಮ್ಮಾರರು ಕೂಡ ಕಡಿಮೆ ಆಗ್ಬಿಟ್ಟಿದ್ದಾರೆ. ಈಗ ಅದರಿಂದ ರೈತರಿಗೆ ಅನುಕೂಲ ಆಗಲಿ ಅಂತ ನೀವೇ ಸ್ಥಳೀಯವಾಗಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀರಿ.
ಈಗ ಸಣ್ಣ ಪುಟ್ಟವಕ್ಕೆ ಇಲ್ಲಿಗೆ ಬರ್ತಾರೆ ಕೆಲವರು, ನನ್ ಕೈಲಾಗುವಂತ ನಾನೇ ಕಳಿಸ್ತೀನಿ ಅವ್ರಿಗೆ.
ಹ್ಮ್ ಹ್ಮ್. ಹಾಂ ಹಾಂ ಹಾಂ. ಈಗ ನಿಮ್ಮ ಕೈಲಾಗುವಂಥದ್ದು ನೀವೇ ಮಾಡ್ಕೊಡ್ತೀರಿ, ಇಲ್ಲ ಅವ್ರು ಮಾಡ್ಕೋತೀವಿ ಅಂದ್ರೆ ತಕ್ಕಂತೆ ಆಧಾರಗಳನ್ನ ನೀವು ಕೊಡ್ತೀರಿ.
ಕೊಡ್ತೀವಿ.
ಒಟ್ನಲ್ಲಿ ನೀವು ಯಾವುದಕ್ಕೂ ಏನು ದುಡ್ಡು ಗಿಡ್ಡು ಈಸ್ಕೊಳ್ಳೋದಿಲ್ಲ, ಫ್ರೀ ಆಫ್ ಕಾಸ್ಟಲ್ಲಿ ಕೊಡ್ತೀರಿ.
ಇಲ್ಲ ಇಲ್ಲ ಇಲ್ಲ, ದುಡ್ಡು ಪ್ರಶ್ನೆ.
ಅವ್ರ ಕೆಲಸ ಆದ್ಮೇಲೆ ತಂದು ಜೋಪಾನವಾಗಿ ಕೊಡ್ಬೇಕಷ್ಟೇ.
ಅಲ್ಲ, ಈಗ ನಾವು
ಆ ಕೊಟ್ಟದನ್ನ ನೀವು ಇನ್ನೊಬ್ರಿಗೆ ಮತ್ತೊಬ್ರು ತಗೊಂಡು ಹೋಗಕ್ ಅನುಕೂಲ ಆಗುತ್ತೆ.
ಈಗ ಆತರ ದುಡ್ಡನ್ನೇ ತಕೊಂಡ್ ಹಂಗಿದ್ದಿದ್ರೆ ಅದ್ ಆಗಿನಿಂದ ಅಭ್ಯಾಸ ಇದ್ರೆ ತಕೋಬೋದಿತ್ತು.
ಹ್ಮ್.
ನಮ್ಗೆ ಆಗಿನಿಂದ ಅದ್ ಅಭ್ಯಾಸನೇ ಇಲ್ವಲ್ಲ.
ಹೌದೌದು.
ಇವ್ರು ರೈತ್ರಿ ಅಲ್ವಾ, ಅವರು ನಮ್ ರೈತ್ರೆ.
ಅಲ್ಲ. ಹ್ಮ್ ಹ್ಮ್.
ಹಂಗಾಗಿ ಈಗ ಎಲ್ಲೋ ಇದ್ದು ವೇಸ್ಟ್ ಆಗಿದ್ದದ್ದು ಉಪಯೋಗ ಆಗ್ಲಿ ಬಿಡಿ ಅದು.
ಹೌದೌದು.
ಹಂಗಾಗಿ ಅದು ಇನ್ನೊಂದು ಕೆಲವ್ರು ಏನ್ ಮಾಡ್ತಾರೆ, ಈ ಗುದ್ಲಿ ಕಾವೆಲ್ಲ ಅಳ್ಳಾಡ್ತಾ ಇರ್ತದೆ, ಅದನ್ನು ತಂದು ನಮ್ಮ ಹತ್ರನೇ ಅದನ್ನ ಟೈಟ್ ಮಾಡಿಸ್ಕೊಯ್ತಾರೆ ಬೇಗಿನ.
ಹ್ಮ್
ಅದ ನಿಮ್ ಕೆಳಗಡೆ ಅಲ್ಲಿ ತೋರ್ಸ್ಕೊಡ್ತೀನಿ ಅದು ಯಾವ ರೀತಿ ಅಂತ.
ಹ್ಮ್ ಹ್ಮ್
ಅದು ನಾನು ತೋರಿಸ್ತೀನಲ್ಲ, ನಮ್ಮ ರೈತರಿಗೂ ಉಪಯೋಗ ಆಯ್ತದ ಅದು.
ಹ್ಮ್. ಅದೆಲ್ಲ ನಿಜ ಇದು. ಯಾಕೆಂದ್ರೆ ಇದು ಇದು ನೋಡೋಕೆ ಚಿಕ್ಕ ಕೆಲಸವಂಗ್ ಕಾಣುತ್ತೆ, ಆದ್ರೆ ಇದ್ರ ಸಮಸ್ಯೆ ಏನು ಅಂತಂದ್ರೆ ಈ ಗ್ರಾಮದಲ್ಲಿರೋರ್ಗೆ ಇದ್ರ ಕಷ್ಟ ಅಂತ ಟೈಮಲ್ಲಿ ಅರ್ಥವಾಗೋದು. ಯಾಕೆಂದ್ರೆ ಈಗ ಬಡಗಿ ಮರಗೆಲ್ಸ ಮಾಡ್ತಿದ್ದಂಥವ್ರು, ಆಚಾರ ಕುಲ್ಮೆ ಕೆಲಸ ಮಾಡ್ತಿದ್ದಂಥವ್ರು, ಕಮ್ಮಾರ್ ಕೆಲಸ ಮಾಡ್ತಿದ್ದವರೆಲ್ಲ ಕಡಿಮೆ ಆಗ್ಬಿಟ್ಟಿದ್ದಾರೆ. ಅವರೆಲ್ಲ ಬೇರೆ ಬೇರೆ ಕಡೆ ಸಿಟಿಗೆ ಹೊರಟೋದ್ರು. ಈಗ ಗ್ರಾಮಗಳಲ್ಲಿ ಚಿಕ್ಕ ಪುಟ್ಟಕ್ಕೆಲ್ಲ ಸಿಟಿಗೆ ಹೋಗಕ್ಕಾಗಲ್ಲ.
ಹೋಗಕ್ಕಾಗಲ್ಲ ಒಂದು.
ಆದ್ರಿಂದ ನೀವು ಇದೆಲ್ಲ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀರಿ, ಟೈಮಲ್ಲಿ ಉಪಯೋಗ ಆಗುತ್ತೆ ರೈತರಿಗೆ ಅಂತೇಳಿ.
ನಾವು ಬಿಡುವಿನ ಟೈಮಲ್ಲಿ ನಾವು ನಮ್ಮ ಸ್ನೇಹಿತರುಗಳೆಲ್ಲ ಕೂತ್ಕೊಂಡು ನಾವು ಇನ್ ನೆಕ್ಸ್ಟ್ ಏನ್ ಮಾಡ್ಬೋದು, ನಮ್ಮ ಹತ್ರ ಏನಿಲ್ಲ ಅದನ್ನ ಕೂತ್ಕೊಂಡು ಪ್ಲಾನ್ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್. ಹಾ ಹಾ.
ಹಂಗಾಗಿ ಕೆಲವು ಸರಿ ಅಲ್ಲಿ ತೋರಿಸ್ತೀನಿ ಅದು ಮುಂದೆ.
ಹ್ಮ್ ಹ್ಮ್
ಆಗ ಈ ಗುದ್ಲಿ ಕೋಲ್ಗುದ್ಲಿಗಳು ಅವು ಕಾವು ಹಾಕಿರ್ತೀವಲ್ಲ, ಅದು ಅಳ್ಳಾಡ್ತಲೇ ಇರ್ತದೆ.
ಹ್ಮ್ ಹ್ಮ್.
ಅದಕ್ಕೆ ನಾವು ಯಾವ ರೀತಿ ಅದನ್ನ ಅಳ್ಳಾಡ್ದಂಗೆ ಟೈಟ್ ಮಾಡ್ಬೇಕು ಅನ್ನೋದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದು ಈ ಗುದ್ಲಿ ಅಳ್ಳಾಡ್ತಾ ಇರ್ತದೆ ಅಂತ ಇಟ್ಕೊಳ್ಳಿ ಈಗ.
ಹಾ ಹಾ ಹಾ.
ಸರ್, ಈಗ ಆಯ್ತಲ್ಲ, ಇದು ನಾವು ಎಷ್ಟೇ ಹೊಡೆದ್ರು ಟೈಟ್ ಆಗಲ್ಲ.
ಹಾ. ಹ್ಮ್.
ಅದನ್ನ ಹಾಕೊಂಡು
ಹ್ಮ್
ಸ್ವಲ್ಪ ನೀರು ಗಜ್ಜು ತೇವ ಮಾಡ್ಬಿಟ್ರೆ ಹಿಂಗ್ ಹೊಡ್ಕೊಂಡು ಹೊಡೆದ್ರೆ ಫುಲ್ ಟೈಟಾಗಿ ಕೂತ್ಕೊತದೆ ಅದು.
ಹ್ಮ್ ಹಾಂ ಹಾಂ.
ಇಷ್ಟೇ ಇದು.
ಒಟ್ನಲ್ಲಿ ತಾತ್ಕಾಲಿಕವಾಗಿ ಏನೆಲ್ಲ ಮಾಡ್ಕೋಬೋದು, ನಮ್ಮ ಕೈಲಾಗುವಂಥದ್ದನ್ನ ಅದೆಲ್ಲ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀರಿ.
ನೋಡಿ, ಇದು ನಮ್ಮ ತಾತರ ಕಾಲದ ಒಂದ್ 100 ವರ್ಷದ ಹಿಂದದ ಇದು ಸೇರಿದು.
ಸೇರು.
ಇದನ್ನು ಇವತ್ತು ಹಿಂಗೇನೆ ಇಟ್ಕೊಂಡ್ ಬಂದಿದ್ದೀವಿ, ಅವ್ರ ನೆನಪಾಗಿರ್ಲಿ ಅಂತ ಅದು.
ಹ್ಮ್ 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 ಹ್ಮ್
ಇದೆಲ್ಲ ನೋಡಿ, ಇದೆಲ್ಲ ಬಿದಿರು. ನಮ್ದು ಒಂದು ಹಳೆ ಮನೆ ಇತ್ತು ಕೈ ಹೆಂಚು, ಅದು ತೆಗೆದಾಗ ಅವೆಲ್ಲ ವೇಸ್ಟ್ ಮಾಡಿಲ್ಲ ಈ ಗಳಗಳ.
ಹ್ಮ್ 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 ಹ್ಮ್
ಇದೆಲ್ಲ ಕೂತ್ಕೊಂಡು ನಾನೇ ಮಾಡೋದು.
ಹ್ಮ್ ಹ್ಮ್ ಏನಿವೆಲ್ಲ ಸುತ್ತಿಗೆಗಳು, ಆರೆ,
ಸುತ್ತಿಗೆಗಳು, ಆರೆ, ನಮ್ಮ ಬೋರ್ವೆಲ್ಗೆ ಬೇಕಾದ್ರೆ ರಿಂಚ್ಗಳವರು ಯಾರೇ ಬೇಕು ಅಂದ್ರೆ ಇಲ್ಲೇ ಕೊಡ್ತೀವಿ ಅವ್ರಿಗೆ.
ಇದು ಒನಕೆನ ಇದು?
ಒನಕೆ ಅದು ಹಳೇದು, ಅದು ತುಂಬಾ ಹಳೇದೇ ಅದು.
ಹಾಂ
ಇದು ಒನಕೆ ಈ ಕಡೆ ಮಾಡ್ತೀವಿ ನೋಡಿ.
ಹಾಂ ಹಾಂ ಒನಕೆ. ಹ್ಮ್
ಆಮೇಲೆ ಈ ತರ ಅರ್ಧಲು ಈ ತರ ಕುಡ್ಲು, ಇದು ಅರ್ಧ ಕುಡ್ಲಿದು.
ಹ್ಮ್
ಇದು ಸರಿನೇ, ಬಟ್ ಏನಪ್ಪಾ ಅಂದ್ರೆ ನೆಲಕ್ಕೆ ಬಿದ್ದಿ ಕಲ್ಲಕ್ಕೆ ಟಚ್ ಆದ್ರೆ ಕಟ್ಟಾಗ್ಬಿಡ್ತದೆ ಇದು.
ಕಟ್ಟಾಯ್ತದೆ.
ಅಂದ್ರೆ ಇದಕ್ಕೆ ಪ್ಲೇಟೇ ಸರಿ, ಕಾರ್ ಪ್ಲೇಟು, ಟೆಂಪೋ ಪ್ಲೇಟು.
ಪ್ಲೇಟೇ ಸರಿ. ಹ್ಮ್ ಹ್ಮ್ ಹ್ಮ್
ಬನ್ನಿ, ಯಾವ್ದು ಹೇಳಿ?
ಇದೇನು ಕ್ಲ್ಯಾಂಪ್ ಅದು? ಅದು ಇದ್ರದ್ದು
ಇದು ಕಾಯಿಸೋದು, ಅದು ವಯಸ್ಸು ಅದ.
ಕೆಳಗಡೆ ಲಾಸ್ಟಲ್ಲಿ ಇದೆ ನೋಡಿ, ಮಲಗಿಸಿದ್ರೆ. ಹಾಂ, ವಯಸ್ಸು.
ಅದು ನಾವ್ ಏನಾರ ಇದು ಬಿಚ್ಚಬೇಕು, ಟೈಟ್ ಮಾಡ್ಕೊಂಡು ಬಿಚ್ತೀವಿ ಅದು.
ಹಾಂ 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 ಕ್ಲ್ಯಾಂಪು.
ಕ್ಲಾಂಪ್ ವಯಸ್ಸು ಅಂತ ಅದು.
ಹಾಂ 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 ಹಾಂ
ಇಲ್ಲ ಐತೆ, ಬನ್ನಿ ಈಚೆ. ಇದಾಯ್ತಲ್ಲ ಸರ್ ಇದು.
ಹ್ಞೂ
ಇಲ್ಲೇ ಏನಾರ ಸಣ್ಣ ಪುಟ್ಟ ವರ್ಕು ಇಲ್ಲೇ ಕಬ್ಬಣದ್ದು.
ಹ್ಞೂ
ಹಂಗೋ ಕೆಲವ್ರು ಇದೇನಿದು ಮಟನ್ದು ಕೊಂಟ್ ನಾ ಕೂತ್ಕೊಳ್ಳೋಕ್ ಮಾಡ್ಕೊಂಡಿರೋದು ಅದು ಕೊಂಟುಗಳು
ಹಾಂ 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 ಓ, ಈ ಕೆಲಸ ಮಾಡೋಕೆ ಕೂತ್ಕೊಳ್ಳೋಕೆ ಮಾಡ್ಕೊಂಡಿದ್ರಿ ಕೊಂಟು.
ಅದು ಸಪೋರ್ಟ್ಗೆ.
ಹ್ಞೂ
ಅದು ಬಿಟ್ರೆ ಇಲ್ಲಿ ನೋಡಿ ಇದು.
ವಯಸ್ಸು. ಇಲ್ಲೂ ವಯಸ್ಸನ್ನು ಫಿಟ್ ಮಾಡ್ಕೊಂಬಿಟ್ಟಿದ್ದೀರಾ ನೀವು ಕ್ಲ್ಯಾಂಪು.
ಹ್ಮ್ ಹ್ಮ್
ಹ್ಞೂ
ಇದೊಂದು ನೋಡಿ, ಇದೊಂದು ಚೇರ್ ಐತೆ ಇದು.
ಹಾಂ
ಇದು ಯಾವುದೇ ವೆಲ್ಡಿಂಗ್ ಇಲ್ಲ ಇದು.
ಹಾಂ
ಅದು ಇಲ್ಲೇ ನೋಡಿ, ಇದು ಒಂದಕ್ಕೊಂದು ಲಿಂಕ್ ಕೊಟ್ಟು ಕೈಲೇ ಎಣ್ದಿರೋದು ಇದು.
ಕೈಲಿ ಎಣ್ದಿರೋದು ಇದು.
ಇದು ನೂರಾರು ವರ್ಷ ಹಳೇದು ಇದು.
ಹಾಂ ಹಾಂ ಹಾಂ
ಇದು ನೋಡಿ, ಇದು ಫುಲ್ ರಿವಿಟ್ ಹೊಡೆದು ಆ ಕೈಲೇ ಒಂದಕ್ಕೊಂದು ಕಾಲ್ಗಳಿಗೆ ಲಿಂಕ್ ಕೊಟ್ಟವ್ರೆ.
ಹ್ಞೂ ಹ್ಞೂ
ಅದು ಹೇಳಿದ್ರೆ ಇದು ಎಳಿಬೇಕು.
ಹಾಂ ಹಾಂ
ಇದು ನೋಡಿ, ಇನ್ನ ಎಷ್ಟು ಕ್ವಾಲಿಟಿ ಐತಿ ಇದು.
ಹಾಂ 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 ವೆಲ್ಡಿಂಗ್ ಇಲ್ಲ, ಬರೀ ಕೈಲಿ ಮಾಡಿರ್ತಕ್ಕಂಥದ್ದು.
ವೆಲ್ಡಿಂಗ್ ಎಲ್ಲ ಕೈಲಿ ಮಾಡಿರೋದು ಅದು. ಕೈಲೇ ನುಲ್ದಿ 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 ಅಷ್ಟನ್ನು ಮಾಡಿರುವಂಥದ್ದು ಅದು.
ಹ್ಞೂ ಹ್ಞೂ ಇದೇನು ಐಟಮ್ಗಳು ಸರ್ ಇವೆಲ್ಲ?
ಇವೆಲ್ಲ ಸ್ಕ್ರೂ ಡ್ರೈವರ್ಗಳು, ಟೆಸ್ಟ್ರು,
ಹ್ಞೂ
ಕಟ್ರು,
ಹ್ಞೂ
ಇವು ಎಮರ್ಜೆನ್ಸಿಗೆ ಬೇಕಾಯ್ತವ ಇಲ್ಲಿಗೆ.
ಹಾಂ ಹಾಂ ಹಾಂ
ಈಗ ಮನೆ ಕೆಲ್ಸಗಳಿಗೆ.
ಟೇಪಿಂದ ಹಿಡಿದು ಪ್ರತಿಯೊಂದು ಕಟರು, ಸ್ಕ್ರೂ ಡ್ರೈವರು ಎಲ್ಲ ಇಟ್ಟಿದ್ದೀರಾ.
ಹ್ಮ್ ಹ್ಮ್
ಸರ್, ಇದೇನಾ ನೀವು ಎಲ್ಲ ಇದು ಮಾಡಿರ್ತಕ್ಕಂಥದ್ದು?
ಹೌದು
ಜನಗಳಿಗೆ ಬಂದ ಹೋದ್ರು ತಂಗುದಾಣವಾಗಿ ಕೂತ್ಕೊಳ್ಳೋದಕ್ಕೆ ಹೋಗೋದಕ್ಕೆ ನೆರಳಿಗೆ ಅಂತೇಳಿ ನೀವು ಹೊಂಗೆ ಮರಗಳನ್ನೆಲ್ಲ ನೆಟ್ಟು ಇದು ಮಾಡಿದಿರಿ ಅಂತ ಬಂದಿದೆಯಲ್ಲ, ಇದೇನಾ?
ಹೌದು ಹೌದು ಹೌದು. ಇದು ಕಿಲಾರ ರಸ್ತೆ ಇದು.
ಹಾ ಹಾ
ಇಲ್ಲಿ ಸಂಜೆ ಬೆಳಿಗ್ಗೆ ಎಲ್ಲ ವಾಕಿಂಗ್ ಬರ್ತಾರೆ ಜನಗಳು. ಈಗ ನಮ್ಮೂರಿಂದ ಕಿಲಾರದವರು ಬರ್ತಾರೆ.
ಹಾ ಹಾ ಹಾ.
ಹಂಗಾಗಿ ಅವರು ವಾಕಿಂಗ್ ಕಿಲಾರದಿಂದ ಬಂದವರು ಇಲ್ಲಿ ಕೂತ್ಕೋತಾರೆ ವಾಕ್ ಆದ್ಮೇಲೆ
ಬೇರೆ ಗ್ರಾಮದಿಂದ ಈ ಕಡೆ ಓಡಾಡುವಂಥವ್ರು ಬಿಸಿಲಲ್ಲಿ ಬಂದ್ರೆ ದಣದ್ ಬಂದಾಗ ಕೂತ್ಕೊಂಡು ಹೋಗ್ಲಿ ಅಂತೇಳಿ ಹಾಕ್ಸಿರುವಂಥದ್ದು ಸರ್ ಇದು?
ಕೆಲವರು. ಅದು ನಾನೇ ಕಟ್ಟಿರುವಂತ ಸೇತುವೆ ಇದು.
ಹಾ ಹಾ ಹಾ
ಈಗ ಈ ಜಾಗ ಮೊದ್ಲೇ ಕೂರಕ್ಕೂ ಜಾಗ ಇರಲಿಲ್ಲ. ಇಲ್ಲಿ ನಮ್ಮ ಗದ್ದೆಯಲ್ಲಿ ನಮ್ದೇ ಇದು ಗದ್ದೆ, ಇದು ಕಬ್ಬು. ಇಲ್ಲಿ ನಮ್ಮ ಗದ್ದೆ ಹತ್ರ ಏನೇ ಕೆಲಸ ಮಾಡ್ತಾ ಇದೆ, ಇಲ್ಲಿ ಊಟ ತಂದ್ರೆ ಊಟ ಮಾಡೋಕ್ಕೂ ಕೂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ.
ಹಾ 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 ಹಾ
ಅಷ್ಟು ಎಲ್ಲ ಇದಾಗ್ಬಿಟ್ಟಿದ್ದು ಜಾಗ.
ಹಾ ಹಾ
ಆಮೇಲೆ ಎಲ್ಲಾನು ಕ್ಲೀನ್ ಮಾಡಿ ಈ ಸೇತುವೆನೂ ಮಾಡಿ ಈ ಎರಡು ಹೊಂಗೆ ಗಿಡ ನೆಟ್ಟಿದ್ದೀನಿ.
ಹ್ಮ್ ಹಾ ಹಾ. ಏನು ಈಗೆಲ್ಲ ಚಳಿಗೆಲ್ಲ ಎಲೆಗಳು ಉದುರೋಗಿರ್ಬೇಕು ಅನ್ಸುತ್ತೆ.
ಹೌದು ಹೌದು ಹೌದು, ಚಳಿಗೆ ಉದ್ರೋಗೈತೆ, ಈಗ ಮತ್ತೆ ಚಿಗುರುತ್ತದೆ ಈಗ.
ಹಾ ಹಾ ಹಾ.
ಆಮೇಲೆ ಆ ವೇಸ್ಟ್ ಜಾಗದಲ್ಲಿ ಹಸುಗೆ ಸೀಮೆ ಹುಲ್ಲು ನೆಟ್ಟಿದ್ದೀನಿ, ಅದು ಏಕ ಬದುಗೆ.
ಹ್ಮ್ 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 ಹ್ಮ್. ಈಗ ಸೀಮೆ ಹುಲ್ಲು ಯಾಕೆ ಬೇರೆ ಯಾವ್ದಾರು ದಾರಿಲಿ ಹೋಗೋ ಆದಿ ದನಗಳು ಮೇಯಲಿ ಅಂತಲ?
ಮೇಯಲ್ಲ, ಮೇಯೋದಿಲ್ಲ. ಅದ್ ನಾವ್ ಅವ್ರು ಮೇಯ್ಸೋದು ಇಲ್ಲ.
ಹಾ
ಇಷ್ಟು ಕ್ಲೀನಾಗಿ ಇಟ್ಟಿರಲ್ಲ ಜಾಗ ಅಂದ್ಬಿಟ್ಟು ಅವ್ರೇನು ಆ ಥರ ಮಾಡೋಕ್ ಹೋಗಲ್ಲ.
ಹಾ.
ಅದ್ ನಾವೇ
ಅಲ್ಲಲ್ಲ, ನೀವು ಹಾಕಿರೋ ಉದ್ದೇಶ ನಾನು ಕೇಳಿದ್ದು.
ನಾವು ನಮ್ಮ ಹಸುಗೆ ನಾವೇ ಕಟಾವ್ ಮಾಡ್ಕೋತೀವಿ.
ನಿಮ್ಮ ಹಸುಗೆ ಹಾಕೊಂಡಿರೋದು.
ಹೌದು ಹೌದು ಹೌದು.
ಹೌದಾ? ಇದು ನೀವು ಮಾಡಿರೋದಂತ ಸರ್ ಇದು?
ಇದೇ ನಮ್ದು ಇದು ಪಂಪ್ ಸೆಟ್ ಮನೆದು.
ಹಾ ಹಾ
ಫಸ್ಟ್ ಇದನ್ನ ಮಾತ್ರ ಮಾಡಿದ್ವಿ.
ಹಾ.
ಇಲ್ಲೇನಾಯ್ತಿತ್ತು, ನಾವು ಇಲ್ಲಿ ಅಕ್ಕಪಕ್ಕ ಗದ್ದೆ ಹತ್ರ ಕೆಲ್ಸಕ್ಕೆ ಬರೋರು ಮಳೆ ಬಂದಾಗ ಒಂದ್ ಸ್ವಲ್ಪ ಇಲ್ಲಿ ಬಂದು ನಿಂತ್ಕೊಳ್ಳೋಕ್ ಜಾಗ ನೋಡ್ದೆ 2-3 ಸಾರಿ.
ಹ್ಮ್.
ಈ ಸೀಟ್ ಅಡಿಲಿ ನಿಂತ್ಕೊತಿದ್ರೆ ಆಗ ನೆನೀತಿತ್ತಲ್ಲ.
ಹಾ
ಹಂಗಾಗಿ ಇತ್ತೀಚೆಗೆ ಒಂದ್ ಸ್ವಲ್ಪ ಸೀಟ್ನು ಹಾಕಿದೀನಿ. ಇದು ಇಲ್ಲಿ ಯಾರೋ ಅಕ್ಕಪಕ್ಕ ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ ಮಳೆ ಬಂದ್ರು ಇಲ್ಲೇ ಬಂದು ನಿಂತ್ಕೊಳ್ಬೋದು.
ಹಾ ಹಾ ಹಾ.
ಹಂಗಾಗಿ ಇಲ್ಲೂ ಕೂತ್ಕೊಳ್ಳೋಕ್ಕೂ ಸೇತುವೆ ಮಾಡಿದೀವಿ ನೋಡಿ ಇದು.
ಹ್ಮ್ ಹ್ಮ್ ಹ್ಮ್
ಅದು ನಮ್ದು ಬೋರ್ವೆಲ್ ಅದು.
ಹ್ಮ್.
ಈ ವೇಸ್ಟ್ ಜಾಗದಲ್ಲಿ ಸುತ್ತ ಹಸುಗೆಲ್ಲ ಹುಲ್ಲು ಹಾಕೊಂಡಿದೀವಿ ಈ ತರ.
ಹಾ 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 ಹಾ. ಇದೆಲ್ಲ ಹಸಿರು ಹುಲ್ಲು,
ಸೀಮೆ ಹುಲ್ಲು ಅಂತ.
ಸೀಮೆ ಹುಲ್ಲು. ಹ್ಮ್.
ಇದು ನಮ್ಮ ಎಲ್ಲಾ ಗದ್ದೆಗೂ ಇಲ್ಲಿಂದನೇ ಸಪ್ಲೈ ಆಗೋದು, 5 ಕಡೆ ನೀರು.
ಇದು ಇಲ್ಲಿಂದ ಎಷ್ಟು ಕಡೆ ತಗೊಂಡೋಗಿದ್ರಿ ಸರ್ ನೀರನ್ನ?
ಇಲ್ಲಿಂದ ಒಟ್ಟು ನಮ್ದು ಇನ್ನೆಲ್ಲೂ ಬೋರ್ ಹಾಕ್ಸಿಲ್ಲ, ಇದೊಂದೇ ಪಾಯಿಂಟ್.
ಒಂದೇ ಪಾಯಿಂಟು.
ಇಲ್ಲಿಂದ 4300 ಅಡಿ ದೂರ ಗಂಟ ಐತೆ, ದೊಡ್ಡ ಬಾನ್ಸೋಡಿ ಗಂಟ ಅಲ್ಲೊಂದ್ ಗದ್ದೆ ಐತೆ, ಬೇರೆ ಎಲ್ಲೆಲ್ಲ ಐತೆ ಅಲ್ಲಿ.
ಬೇರೆ ಗ್ರಾಮದಲ್ಲಿ ನಿಮ್ಮ ಜಮೀನು? ಹಾಂ.
ಅಲ್ಲಿ ಗಂಟನು ಇದನ್ನೇ ತಗೊಂಡು ಹೋಗಿದ್ದೀನಿ ಹಂತ ಹಂತವಾಗಿ ಲೈನ್ನ.
ಎಷ್ಟಡಿ ಇದೆ?
4300 ಅಡಿ ಬರ್ತದೆ ಲಾಸ್ಟ್ ಎಂಡು.
ಹಾಂ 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 ಹಾಂ
ಅಲ್ಲಿಗೆ ಟೋಟಲ್ಲಿ ಒಂದೇ ಲೈನ್ಗೆ ಅಷ್ಟು 5 ಕಡೆನೂ ತಗೊಂಡು ಹೋಗಿದ್ದೀನಿ.
ಅಂದರೆ 1.5 ಕಿಲೋಮೀಟ್ರ್ ಹತ್ತತ್ರ ಬರುತ್ತೆ.
ಬರ್ತದೆ.
ಹಾಂ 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 ಇಲ್ಲಿಂದಲೇ ತಗೊಂಡೋಗಿದ್ದೀರಿ.
ಅದು ನಮ್ಮ ಸ್ನೇಹಿತರು ಈ ರೇವಣ್ಣ, ಸಂತೋಷ್ ಎಲ್ಲ ನನ್ಗೆ ಗೊತ್ತಾಗಿಲ್ಲ ಅಂದ್ರೆ ಅವರು ಸೇರಿ ಹೆಲ್ಪ್ ಮಾಡ್ತಾರೆ.
ಹ್ಞೂ.
ನಾವೊಂದು ಪೈಪ್ ಲೈನ್ ಮಾಡ್ಬೇಕಾದಾಗ ಅದೆಲ್ಲ ನಾವೇ ಮಾಡ್ಕೊಳ್ಳೋದು ಪೈಪ್ ಲೈನ್.
ಹಾಂ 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 ಹಾಂ.
ಏನೇ ಡ್ಯಾಮೇಜ್ ಆದರೂ ಅವ್ರು ಐಡಿಯಾ ಕೊಡ್ತಾರೆ.
ಹ್ಞೂ ಹ್ಞೂ
ನನಗೆ ಗೊತ್ತಿರುವಂಥದ್ದು ಅವ್ರಿಗೆ ಕೊಡ್ತೀವಿ, ಅವರು ಹೇಳ್ಕೊಡ್ತಾರೆ.
ಹ್ಞೂ
ನಾವು ಮೂರು ಚರ್ಚೆ ಮಾಡಿ ಅದನ್ನ ಎಷ್ಟೇ ಸಮಸ್ಯೆ ಇದ್ರೂ ಬಗೆಹರಿಸ್ತೀವಿ ಅದು ಪೈಪ್ ಲೈನ್ದು.
ಹ್ಞೂ ಹ್ಞೂ. ಆಮೇಲೆ ಅದೇನೋ ಹೇಳಿದ್ರಿ, ಬೋರ್ದು ನೀರಿನ ವ್ಯವಸ್ಥೆನೂ ಸಾಮಾನ್ಯವಾಗಿ ನೀರಿಲ್ಲದೆ ಇರುವಂಥ ಸಂದರ್ಭದಲ್ಲಿ ರೈತರು ಬಳಸ್ಕೊಳ್ಳೋದಕ್ಕೆ ನಾವು ಮಾಡಿದ್ದೀವಿ ಅಂತೆಲ್ಲ ಹೇಳಿದ್ರಿ.
ಅದು ಈಗ ನಮಗೆ ನೀರಿಂದು ಎಲ್ಲ ಮುಗಿದೋಗಿ ಅದು ಆಫ್. ನಾವು ಇದುವರೆಗೂ ಒಂದು 10 ವರ್ಷ ಆಯಿತು ಬೋರ್ವೆಲ್ ಹಾಕ್ಸಿ.
ಹ್ಞೂ.
ನಾವು 10 ವರ್ಷದಿಂದ ಆಫ್ ಮಾಡೇ ಇಲ್ಲ ಅದನ್ನ ಬೋರ್ವೆಲ್ನ.
ಹೌದಾ? ಏನಕ್ಕೆ?
ನಮ್ದು ನೀರು ಆಗೋಗದೆ ಅಂತ ಇಟ್ಕೊಳ್ಳಿ, ಇಲ್ಲೇ ಹಳ್ಳಕ್ಕೆ ಬಿಟ್ಬಿಡ್ತೀನಿ.
ಹಾಂ.
ಈ ಕೆಲವು ಸಲ ಬೇಸಿಗೆಲೇ KRS ಅಲ್ಲಿ ನೀರು ಸ್ಟಾಪ್ ಆದಾಗ
ಓ, ನಿಮ್ಮ ಬೋರ್ ನೀರೇ ಹಳ್ಳಕ್ಕೆ ಬಿಟ್ಬಿಡ್ತೀರಾ?
ಬಿಟ್ಬಿಡ್ತೀವಿ. ಅದು ಯಾರು ರೈತರು ಹಾಯಿಸ್ಕೊಳ್ಳಿ ಅಂತ ಈ ಹಳ್ಳದ ನೀರಿನ ಜೊತೆಗೆ ಬಿಟ್ಬಿಡ್ತೀವಿ.
ಹಾಂ. ಆ ಹಳ್ಳದಿಂದ ಹೋದದ್ದು ಯಾರು ಬೇರೆಯವ್ರು ಬಳಸ್ಕೊಳ್ಳಿ ಅಂತೇಳಿ.
ಅಟ್ಲೀಸ್ಟು ಕುರಿಗಳಿಗೆ, ಹಸುಗಳಿಗೆ
ಹಳ್ಳದ್ದು ಸ್ವಲ್ಪ
ಹಾಂ
ಕುಡಿಕ್ ನೀರಾರು ಆಗ ಬೇಸಿಗೆಲಿ ಯಾವುದೇ ಕಾರಣಕ್ಕೂ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಯಾವ್ದು ಇರೋದಿಲ್ಲ.
ಹಾಂ
ಅವಾಗ ಅಟ್ಲೀಸ್ಟ್ ಒಂದು ಆದ ತಕ್ಷಣ ಅದು ಹಳ್ಳಕ್ಕೆ ಬಿಟ್ರೆ ಅವರು ಉಪಯೋಗಿಸ್ತಾರೆ, ಪ್ರಾಣಿ ಪಕ್ಷಿಗಳಿಗಾರು ನೀರು ಆಗ್ತದೆ ಅಂತ ಬಿಡ್ತಾರೆ.
ಹಾಂ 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 ಹಾಂ.
ಇದೇ ಹಳ್ಳ ಇದು. ಹಳ್ಳದ ನೀರ್ ಜೊತೆಗೆ ನಮ್ಮ ಬೋರ್ವೆಲ್ ನೀರು ಹೋದಾಗ ಅದು ಒಂದ್ ಸ್ವಲ್ಪ ನೀರು ಬೇರೆಯವ್ರಿಗೂ ಉಪಯೋಗಕ್ಕೆ ಆಯ್ತದೆ.
ಬೇಸಿಗೆಯಲ್ಲಿ ಅದು ಪ್ರತಿಯೊಂದು ಉಪಯೋಗಕ್ಕೆ ಬರ್ತದಲ್ಲ.
ಇದುವರೆಗೂ ನಾವು ಒಂದು 10 ವರ್ಷದಿಂದ ಆಫ್ನೇ ಮಾಡಿಲ್ಲ ಬೋರ್ನ.
ಹ್ಞೂ. ಹೌದಾ?
ಹೌದು, ಆಫ್ ಮಾಡಿಲ್ಲ.
10 ವರ್ಷದಿಂದ ಆಫೇ ಮಾಡಿಲ್ಲ.
ಅದು ಕರೆಂಟ್ ಅದು ಟೈಮಿಂಗ್ಸ್ ಅಲ್ವಾ, ನಮ್ದೆಲ್ಲ ಮುಗ್ದೇಟ್ಗೆ ಹಳ್ಳಕ್ಕೆ ಹೋಯ್ತಾ ಇರ್ತದೆ ಅದು,
ಹಾಂ ಹಾಂ ಹಾಂ. ಹೋಗ್ಲಿ, ಅತ್ಲಿಂದ ಬೇರೆಯವ್ರಿಗೆ ಯಾರಿಗಾರು ಬಳಕೆ ಆಗಲಿ ಅಂತ.
ಬಳಕೆ ಆಗಲಿ ಅದು ಅಂತ.
ಹಾಂ ಹಾಂ ಹಾಂ
ನಮ್ಮ ಊರಿನಲ್ಲಿ ಹುಟ್ಟಿರುತ್ತೆ ನಮ್ಗೊಂದು ಹೆಮ್ಮೆ. ಯಾಕೆಂದ್ರೆ ಅವರೊಬ್ಬ ಮಾದರಿ ರೈತ ಸರ್.
ಹಾಂ
ಅವ್ರು ನೋಡಿ ನಾವು ಕಲಿಬೇಕಾದ್ದು ಬೇಕಾದಷ್ಟಿದೆ.
ಹಾಂ ಹಾಂ
ಎಲ್ಲಾನು ಏನೇ ಮಾಡಿದ್ರೆ ಶುದ್ಧವಾಗಿ ಮಾಡ್ತಾರೆ.
ಹಾಂ
ಎಲ್ಲ ಪ್ರತಿಯೊಂದು ಹಳೆ ಸಾಮಾನ್ಯ ಆಗ್ಲಿ ಏನೇ ಏನೇನು ನೀಟಾಗಿ ಇಟ್ಕೋತಾರೆ.
ಹಾಂ.
ಅವರೊಬ್ಬ ಮಾದರಿ ರೈತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ಪತ್ರಿಕೆಗಳಲ್ಲಿ ಬಂದಿತ್ತು ಇವ್ರ ಬಗ್ಗೆ ವಿಚಾರವಾಗಿ, ಜನೋಪಕಾರಿಯಾಗಿ ಕೆಲಸ ಮಾಡಿಕೊಂಡು ಬಂಗಾರದ ಮನುಷ್ಯ, ಆ ಕೃಷಿನೇ ಧ್ಯಾನ ಮಾಡ್ಕೊಂಡಿರ್ತಕ್ಕಂಥವ್ರು ಅಂತೇಳಿ, ಜೊತೆಗೆ ಜನಗಳ ಸಾರ್ವಜನಿಕರ ಕಷ್ಟ ಸುಖಗಳಿಗೂ ಸ್ಪಂದಿಸ್ತಕ್ಕಂಥವ್ರು ಅಂತೆಲ್ಲ ಬಂದಿತ್ತು ವಿಚಾರಗಳು.
ಹಾ ಹಾ ಸರ್. ಹಾ ಹ್ಮ್.
ಆ ಕಾರಣವಾಗಿ ಬಂದದ್ದು. ಇವರಿಂದ ರೈತರಿಗೆ ಯಾವ್ಯಾವ ರೀತಿನಲ್ಲಿ ಪ್ರಯೋಜನ ಆಗ್ತಾ ಇದೆ ಸರ್?
ಸರ್, ರೈತರಿಗೆ ಯಾವುದೇ ರೀತಿಯಾದಂಥ ಇಲಾಖೆಗಳಿಂದ ಸಲಕರಣೆಗಳೇ ಆಗಲಿ, ಸವಲತ್ತುಗಳು ಯಾವುದೇ ಆಗಲಿ, ಕೆಲವೊಂದು ರೈತರಿಗೆ ಗೊತ್ತಿರಲಿಲ್ಲ.
ಹ್ಮ್ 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 ಹ್ಮ್
ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಅಧಿಕಾರಿಗಳಿಗೆ ಇಂಟ್ರೊಡ್ಯೂಸ್ ಮಾಡಿಸಿ ಅವ್ರಿಗೆ ದೊರತಕ್ಕಂಥ ಸವಲತ್ತುಗಳನ್ನ ದೊರಕುವಂತೆ ಮಾಡ್ತಾರೆ ಮೊದಲನೇದಾಗಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆಗೆ ವಯಸ್ಸಾದವರು ಮತ್ತೆ ಪೆನ್ಷನ್ ಬರ್ತದಲ್ಲ, ಆಮೇಲೆ ವಿಧವಾ ವೇತನಗಳು, ಈ ಥರಗಳು ಕೆಲವರಿಗೆ ಗೊತ್ತೇ ಇಲ್ಲ.
ಹ್ಮ್ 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 ಹ್ಮ್
ಅವ್ರನ್ನೆಲ್ಲ ಕರ್ಕೊಂಡೋಗಿ ಇಂಟ್ರೊಡ್ಯೂಸ್ ಮಾಡಿಸಿ ಆ ಅಧಿಕಾರಿಗಳಿಂದ ಅವ್ರಿಗೆ ಹಣ ಬರುವಂತೆ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಪ್ರತಿಯೊಂದು ಈ ಥರದ ಯಾವುದೇ ಒಂದು ಅವ್ರಿಗೆ ಆದಂತ ಏನು ಗೊತ್ತಿರ್ತದೆ ಅದೆಲ್ಲನೂ ಸಹಾಯ ಮಾಡ್ತಾರೆ ಸರ್.
ಈಗ ರೆವಿನ್ಯೂ ಇಲಾಖೆನಲ್ಲಿ ಖಾತೆ ವಗೈರೆ ಸಮಸ್ಯೆಗಳಾದ್ರೆ ಮತ್ತೊಂದು ಆದ್ರೆ ಅಂಥವೆಲ್ಲ ನಿಂತ್ಕೊಂಡು ವೃದ್ಧಾಪ್ಯ ವೇತನ, ಅಂಗವಿಕಲರ ವೇತನ, ಸರ್ಕಾರದಿಂದ ಬರ್ಬೇಕಾಗಿರೋ ಸವಲತ್ತುಗಳು ಇದ್ರ ಬಗ್ಗೆ ಜನಗಳು ಕರ್ಕೊಂಡು ಓಡಾಡ್ತಾ ಮಾಡ್ತಾರೆ.
ಅವನು ನಿಂತ್ಕೊಂಡ್ ಮಾಡ್ಕೊಡ್ತಾರೆ ಸರ್, ಖಂಡಿತ. ಅದ್ರಲ್ಲಿ ಎರಡು ಮಾತಿಲ್ಲ. ಹೌದು, ಹೋರಾಟ ಕೊಡ್ತಾರೆ ಸರ್.
ಹಾ ಹಾ
ಅದಕ್ಕೆ ಹೇಳುದು ಒಬ್ರು ಮಾದರಿ ರೈತ ಅಂತ ಹೇಳಿದ್ ಅದಕ್ಕೆ.
ಹಾ
ಅವ್ರಿಗೆ ನಿಜವಾಗ್ಲೂ ಬಂಗಾರದ ಮನುಷ್ಯ ಅಂತ ಅವ್ರು ಹಾಕಿರೋದು ನಮ್ಮ ಊರಿಗೆ ನಮಗೆ ತುಂಬಾ ಹೆಮ್ಮೆ ಆಗ್ತದೆ ಸರ್.
ಹ್ಮ್ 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 ಹ್ಮ್. ಈಗ ಇಷ್ಟನ್ನ ನೀವು ಮಾಡಿರ್ತಕ್ಕಂಥದ್ದು ಅಥವಾ ಇನ್ ಬೇರೆ ಎಲ್ಲಾ ಗದ್ದೆಗಳು ತಾವು ಹಾಕಿದ್ರ ತಾವು?
ಇಲ್ಲ, ಅಲ್ಲಿ ಒಟ್ಟು ನಾವು ಈ ತರ ಒಟ್ಟು 5 ಕಡೆನೂ 5 ಸೇತುವೆ ನಾವೇ ಮಾಡಿದ್ದೀವಿ.
ಹಾ ಹಾ ಹಾ.
ಯಾರ್ಯಾರು ಹೋದ್ರು ಅಲ್ಲಿ ಕೂತ್ಕೋತಾರೆ.
ಹ್ಮ್ ಹ್ಮ್
ಒಂದು ಅದು ಕೂತ್ಕೊಂಡು ನೋಡಿದಾಗ ನಮಗೂ ಒಂದು ಸಂತೋಷ ಆಯ್ತದೆ, ನಾವು ಮಾಡೋದಕ್ಕೂ ಸಾರ್ಥಕ ಆಯ್ತಿದು ಅಂತ.
ಹ್ಮ್ ಹ್ಮ್. ಸರಿ ಸರಿ ಸರಿ.
ನಮ್ಗೆ ಅಷ್ಟೇ ಸಾಕು. ಅದು ಅವ್ರು ಕೂತಿರ್ತಾರಲ್ವಾ ಆ ಬಿಸಿಲಲ್ಲಿ ದಣದ್ ಬಂದು ಅದನ್ನ ನೋಡಿದಾಗ ನಾವು ಮಾಡಿರೋದು ನಮ್ಗೆ ತುಂಬಾ ಸಂತೋಷ.
ಹ್ಮ್ ಹ್ಮ್ ಹ್ಮ್. ಸಾರ್ಥಕ ಅನಿಸ್ತದೆ, ಸಾರ್ಥಕ ಭಾವನೆ ಮೂಡುತ್ತೆ.
ಹ್ಮ್. ಅದಕ್ಕಿಂತ ಇನ್ನೇನ್ ಬೇಕು?
ಹಾ ಹಾ ಸರ್, ತಾಯಾರಾ?
ಇವರೇ ನಮ್ಮ ತಾಯಿ, ಅವರು ನಮ್ಮ ಮನೆಯವರು.
ಹಾ ಹಾ
ಇವರೆಲ್ಲ ಇಲ್ಲೇ ಮನೆ ಹತ್ರನೇ ಈ ತರ ಎಲ್ಲ ಸಣ್ಣ ಪುಟ್ಟದೆಲ್ಲ ನೀವು ಇಲ್ಲೇ ಇದ್ ಮಾಡ್ತಾರೆ ಅವರು.
ಹಾ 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 ಹಾ.